Hi, hello friends, good morning ಎಲ್ಲರಿಗೂ ನಮಸ್ಕಾರ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನಾವು ಲಾಸ್ಟ್ ವಿಡಿಯೋಲಿ ನೋಡಿದರೆ ಇಲ್ಲೆಲ್ಲ ತೊಗರಿ ಬೀಜ, ಓಹೋ, ತೊಗರಿ ಬೀಜ ನೆಟ್ಟಿದ್ವಲ್ಲ, ಅದೆಲ್ಲ ಇವಾಗ ಬಂದಿದೆ ಬೀಜ. ನೋಡಿ ಇಲ್ಲಿ ಆ ಚಪಾತಿ ಕೈಮಾ ಸಾರು. ಸೊ ನೋಡಿ ಇಲ್ಲಿ ತೊಗರಿ ನಾನು ನೆಟ್ಟಿರೋದು ಇದು ಪೂರ್ತಿ ನೋಡಿ ಬಂದಿದೆ. ನೋಡಿ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಬಂದಿದೆ ಚಿಕ್ಕ ಚಿಕ್ಕದಾಗಿ. ಮತ್ತು ಇಲ್ಲಿ ನಮ್ಮ ಮಾವ ಆದರೂ ಮಧ್ಯ ನಾವು ಏನು ಮಾಡಿದ್ವಿ ಅಂದರೆ ಒಂದು ನೆಟ್ಟಿ ಎರಡು ಗ್ಯಾಪ್ ಕೊಟ್ಟು ಇನ್ನೊಂದು ನೆಟ್ಟಿದ್ವಿ. ಸೊ ಆ ಗ್ಯಾಪಲ್ಲೆಲ್ಲ ಮೆಣಸಿನ್ಕಾಯಿ ನೆಟ್ಟಿರೋದು. ಮೆಣಸಿನ್ಕಾಯಿ ಸಸಿ ಇದ್ರಲ್ಲಿ ಸಿಕ್ಕುತ್ತಲ್ಲ ನರ್ಸರಿಲಿ, ಅದೆಲ್ಲ ತಗೊಬಂದು ನೆಟ್ಟಿರೋದು. ಚೆನ್ನಾಗಿ ಬಂದಿದೆ ಅದೂ. ನಮ್ಮ ಮನೆಯವರು ದಿನ ಈ ಥರ ನೀರು ಬಿಡ್ತಾರೆ. ಏನು ಮಾಡ್ತಿದ್ದೀರಾ
ಏನ್ ಮಾಡ್ತಾ ಇದೀನಿ ನಾನು?
ಹೇಳಿ. ಸುಮಾರು ಸತತವಾಗಿ ಒಂದು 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 ಗಂಟೆಯಿಂದ ನೀರು ಬಿಡ್ತಾರೆ.
ಏನ್ ಮಾಡೋದು, ನೀವಂತೂ ಬಿಡಲ್ಲ.
ಹಾಂ, ಸೊ ಚೆನ್ನಾಗಿ ಬರುತ್ತೆ ನೀರು. ಅಂದರೆ ಮಳೆ ಇದ್ದರೆ ನೀರು ಬೇಡ, ಮಳೆ ಇನ್ನೂ ಬಂದಿಲ್ವಲ್ಲ ಅದಕ್ಕೆ. ಇನ್ನು ಆ ಕಡೆ ಸ್ವಲ್ಪ ಖಾಲಿ ಐತೆ, ಅಂದರೆ ಅರ್ಧಕ್ಕಷ್ಟೇ ಮೆಣಸಿನ್ಕಾಯಿ ಹಾಕಿದ್ದೀವಿ. ಆ ಕಡೆನೂ ಖಾಲಿ ಇದೆಯಲ್ಲ, ಅಲ್ಲಿ ಟೊಮೆಟೊ, ಹೈಬ್ರಿಡ್ ಟೊಮೆಟೊ ನೆಡಬೇಕಂತ ಅಂದ್ಕೊಂಡಿದ್ದೀವಿ. ಹೈಬ್ರಿಡ್ ಸಸಿ ಸಿಗ್ತಾ ಇಲ್ಲ, ನಾರ್ಮಲ್ ಸಿಗ್ತಾ ಇದೆ, ಹೈಬ್ರಿಡ್ ಸಿಗ್ತಾ ಇಲ್ಲ. ಸೊ ಅದು ಸಿಕ್ಕಿದ ಮೇಲೆ ಅದನ್ನು ಹಾಕ್ತೀವಿ. ಸದ್ಯದಲ್ಲಿ ಹೇಳ್ಬಿಟ್ಟು ಬಂದಿದ್ದೀವಿ, ಹಾಕ್ತೀವಿ. ನೋಡಿ ಈ ಕಡೆ ಎಲ್ಲ ಅರಳು ಬೀಜಗಳು ಉದ್ರಿ, ಅಂದರೆ ಇಲ್ಲಿ ನೋಡಿ ಅರಳಿದೆಯಲ್ಲ, ಅರಳು ಬೀಜ ಉದ್ರಿ ಇದೆಲ್ಲ ಅರಳು ಗಿಡಗಳು ಬೆಳ್ಕೊಂಡು ಹರಳೆಣ್ಣೆ ಮಾಡ್ತಾರಲ್ಲ ಅದು. ಈ ಕಡೆ ಫುಲ್ಲು ಎಲ್ಲ ನಮ್ಮ ಮಾವನೇ ಮತ್ತು ನಮ್ಮ ಮಾವ ಫ್ರೆಂಡ್ ಒಬ್ಬರು ಇಬ್ಬರು ಸೇರಿ ಮೆಣಸಿನ್ಕಾಯಿ ನೆಟ್ಟಿರೋದು. ಚೆನ್ನಾಗಿ ಬರ್ತಾಯಿದೆ ಅದೂ. ಅಂದರೆ ಇದು ಒಂದಕ್ಕೊಂದು ಗ್ಯಾಪ್ ಮಧ್ಯ ಜಾಗ ಉಳಿಯುತ್ತಲ್ಲ, ಅದ್ರ ಜೊತೆ ಇದು ಬೆಳ್ಕೊಳ್ಳುತ್ತೆ ಅಂತ ಅಷ್ಟೇ. ಚಿಕ್ಕ ಚಿಕ್ಕ ಸಸಿಗಳು ಲೈಕ್ ಬೀನ್ಸು, ಮೆಣಸಿನ್ಕಾಯಿ, ಟೊಮೆಟೊ ಈ ಥರ ನೆಡ್ಬೋದು ಅಂತ ನೆಟ್ಟಿರೋದು ಅಷ್ಟೆ. ಇವಾಗ ಟಿಫನ್ಗೆ ನಾನು ಚಪಾತಿ ಕೈಮಾ ಸಾಂಬಾರು ಮಾಡಿದ್ದೀನಿ ರೀ.
ಫೇಮಸ್ ಸಾಂಬಾರು ನಾನು ಕೈಮಾನೆ ತರ್ಲಿವಲ್ಲ.
ಏನು ಗೊತ್ತಾ ಫ್ರೆಂಡ್ಸ್, ಭಾನುವಾರ ಮಾಡಿರೋದು. ಅದನ್ನು ಸೋಮವಾರ ತಿನ್ನಲ್ವಲ್ಲ, ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬಿಸಿ ಮಾಡಿಬಿಟ್ಟು
ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಎರಡೆರಡು ಚಪಾತಿ ಸುಟ್ಬಿಟ್ಟು
ಬಿಸಿ ಮಾಡಿ ಮಾಡಿ ಹಾಕ್ತಾ ಇರೋದೆ ಅಷ್ಟೆ.
ಮುಗೀತು, ಬೇಕಾದ್ರೆ ತಿನ್ಬೋದು.
ಏನಿಲ್ಲ, ತಿಂತಾರೆ ನಮ್ಮ ಮನೇಲೆಲ್ಲ. ನಮ್ಮ ಯಜಮಾನ್ರೆ ಒಂದು ಸ್ವಲ್ಪ ರಾಗ ಆಡೋದು ರಾಗ.
Welcome back. Already tiffin ಎಲ್ಲ ಆಯಿತು. ಇವಾಗ ನಾನು ಶಾಪ್ಗೆ ಹೋಗೋಕ್ಕೆ ಮುಂಚೆ ನನಗೆ ಒಂದು ಹಾಲ್ ಥರ ಮಾಡೋಣ ಅಂತ, ಇನ್ನೇನು ನಾನು ಸ್ನಾನಕ್ಕೆ ನೀರು ಬಿಟ್ಟಿದ್ದೀನ, ಸೊ ಅಷ್ಟರಲ್ಲಿ ಇದೊಂದು ವೀಡಿಯೋ ರೆಕಾರ್ಡ್ ಮಾಡಿಬಿಡೋಣ ಅಂತ. ಸೊ ನಾನು ರೀಸೆಂಟಾಗಿ ಅನ್ನೋದಕ್ಕಿಂತ ಒಂದು 2 ಡೇಸ್ ಬ್ಯಾಕ್ ಅಷ್ಟೇ, ತುಂಬ ಬೇಗ ಡೆಲಿವರಿ ಕೊಟ್ಟಿದ್ದಾರೆ. ಲೀಬಾಸಿಂದ ಒಂದಷ್ಟು ಬಟ್ಟೆಗಳನ್ನ ಆರ್ಡರ್ ಮಾಡಿದ್ದೆ. Because ಇವತ್ತು ನಾನು ವ್ಲಾಗ್ ರೆಕಾರ್ಡ್ ಮಾಡ್ತಾ ಬಂದು ಜುಲೈ 1. ಸೊ ಜುಲೈ 17 ನನ್ನ ಬರ್ಡೇ ಇದೆ. ಸೊ ಸೆಲ್ಫ್ ಗಿಫ್ಟ್ ಅಂತ ಹೇಳಿ ಒಂದಷ್ಟು ಬಟ್ಟೆ ಆರ್ಡರ್ಸ್ ಮಾಡ್ಕೊಂಡಿದ್ದೆ. Because ನನಗೆ ಅದು ಚೆನ್ನಾಗಿ ಅನಿಸ್ತು. ಸೊ ನಿಮ್ಮದೇ ಶಾಪ್ ಇದೆಯಲ್ಲ ಅನ್ಬೋದು. ನಮ್ಮದೇ ಶಾಪ್ ಇದ್ದರೂ ಎಲ್ಲ ಥರ ಕಲೆಕ್ಷನ್ಸು ನಮ್ಮ ಹತ್ರ ಸಿಗಲ್ಲ. ಸೊ ನಮಗಿಷ್ಟ ಆಗೋದು ನಾನು ಹೊರಗಡೆ ತರಿಸ್ಕೋತೀನಿ. ಕಲೆಕ್ಷನ್ಸು ಒಂದಷ್ಟು ಅಂದರೆ ಆನ್ಲೈನಲ್ಲಿ ಸಿಗೋದು ನಮ್ಮ ಶಾಪಲ್ಲಿ ಸಿಗಲ್ಲ, ಒಂದೊಂದ್ಸರಿ ನಮ್ಮ ಶಾಪಲ್ಲಿ ಸಿಗೋದು ಬೇರೆ ಎಲ್ಲೂ ಸಿಗಲ್ಲ, ಆ ಥರ ಅಷ್ಟೇ. ಸೊ ಇದೊಂದು ಬ್ಲ್ಯಾಕ್ ಕಲರ್ ಕುರ್ತಿ ಆರ್ಡರ್ ಮಾಡಿದ್ದೆ. ಇದು ಎ ಲೈನ್ ಬರುತ್ತೆ. ಸೊ ನೋಡಿ, ಸಕ್ಕತ್ತಾಗಿದೆ ಇದು, ಕಂಫರ್ಟ್ ಆಗಿದೆ, ಫ್ಯಾಬ್ರಿಕ್ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ, ಬೆಲ್ ಸ್ಲೀವ್ಸ್ ಇದೆ, ತುಂಬ ಚೆನ್ನಾಗಿದೆ. ನನಗೆ ಇಷ್ಟ ಆಯಿತು. ವೇರ್ ಮಾಡಿ ಕೂಡ ನೋಡ್ಬಿಟ್ಟೆ ಆಗಲೇ. If in case ಏನಾದರೂ ಸೈಜ್ ಇಶ್ಯೂ ಇದ್ದರೆ ಎಕ್ಸ್ಚೇಂಜ್ ಮಾಡ್ಕೋಬೋದು ಅಂತ. ವಿ ನೆಕ್ ಇದೆ. ಇವಾಗೆಲ್ಲ ವಿ ನೆಕ್ ಪ್ಯಾಟ್ರನ್ ಟ್ರೆಂಡಿಗಲ್ಲ. ಲೀಬಾಸ್ ನನಗೆ ಇನ್ಸ್ಟಾಗ್ರಾಮ್ ಸ್ಕ್ರಾಲ್ ಮಾಡುವಾಗ ನನಗೆ ಲೀಬಾಸ್ ಅದು ಇದು ಸಿಕ್ಕಿತ್ತು, ಅದ್ರಲ್ಲಿ ನೋಡಿ ಆರ್ಡರ್ ಮಾಡಿದ್ದು. ಸೊ ಪ್ಯಾಂಟು ಅಷ್ಟೇ ತುಂಬ ಕಂಫರ್ಟಾಗಿದೆ. ನಾನು ಯೂಶ್ವಲಿ 2XL order ಮಾಡ್ಕೋತೀನಿ. ಸೊ ನೋಡಿ, 2XL order ಮಾಡಿದ್ದೆ, ಚೆನ್ನಾಗಿ ಬಂದಿದೆ, ಕಂಫರ್ಟಾಗಿದೆ. ಸೊ ನೋಡಿ, ಪ್ಯಾಂಟು ಅಷ್ಟೇ ತುಂಬ ಫ್ರೀಯಾಗಿ ಚೆನ್ನಾಗಿದೆ. ಯಾಲಿದು ಬಂದಿದ್ದು ಏನು ಮೆಚ್ಚು ತೋರಿಸ್ತೀನಿ ಬಾ. ಕನ್ನಡ ಶುಭನಾ ಚುಬ್ಬು ಇದು ನನ್ನ ಚುಬ್ಬು. ಆಯ್ ಮಾಲೆ ಎಲ್ಲಾಗು. ಆಯ್. ಏನು ಮಾಡ್ಕೊ ಬಂದಿದ್ದೆಲ್ಲ ಕೈಯಲ್ಲಿ? ಏನಿದು ತೋರ್ಸು, ಏನು ಅಲ್ಲಿ ತೋರ್ಸು, ಅದೇನು ತೋರ್ಸು ನನಗೆ. ನೋಡಿ ಫ್ರೆಂಡ್ಸ್, ಒಂದು ನಿಮಿಷಕ್ಕೆ ಏನಾದರೂ ಹಂಗೆ ಹಿಂಗೆ ಹೋಗ್ಬಿಟ್ಟು ಬರೋಷ್ಟರಲ್ಲಿ ಏನಾದರೂ ಒಂದು ಮಾಡಿಬಿಟ್ಟಿರ್ತಾನೆ. ಅಲ್ಲಿ ಕಿವಿಗೆ ಹಾಕೋ ಡ್ರಾಪ್ಸ್ ಇತ್ತಲ್ಲ, ಅದೆಲ್ಲ ಎತ್ಬಿಟ್ಟು ಕೆಳಗಡೆ ಎಲ್ಲ ಸುರಿದು ಕೈಗೆಲ್ಲ ಹಾಕೊಂಡು ಬಂದಿರೋದು. ಇದೇನು ಬಲೂನು? ಕೈ ತೊಳ್ಕೊ ಬಾ, ಒಳಗಡೆ ಹೋಗಿ ಹೋಗು, ನೀರು ಬಿಟ್ಟಿದ್ದೀನಿ. ಏನು ಮಾಡೋಕ್ಕಾಗಲ್ಲ ಈ ಏನಂತಾರೆ ಈ ಮಕ್ಳುಗಳ ಹತ್ರ. ಅದರಲ್ಲೂ ನಮ್ಮ ಸುಬ್ಬು ವಿಪರೀತ. ಇದೊಂದು ಬಟ್ಟೆ ಆರ್ಡರ್ ಮಾಡಿದ್ದೆ ಗೈಸ್, ಇದು ಅಷ್ಟೇ 2 ಪೀಸ್ ಸೆಟ್ಟು. ನಾನೆಲ್ಲ ಟ್ರೈ ಮಾಡಿ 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 ಹಂಗೆ ಹಾಕ್ಬಿಟ್ಟಿದ್ದೀನಿ, ಚೆನ್ನಾಗಿ ಬಂದಿದೆ ಇದು. ಆಯ್ತು ಆಲ್ರೆಡಿ. ಏನಾಯ್ತು ಪಾಪು? ಪಾಪು ಅನ್ನು ನನ್ನ ಅಂತ ಇರ್ತಾನೆ. ಸೊ ನೋಡಿ, ಇದು ಕಾರ್ಡ್ ಸೆಟ್ ಇದು.
ಈ ಥರ. ಆ್ಯಕ್ಚುಲಿ ಸೇಮ್ ಫ್ಯಾಬ್ರಿಕ್ ನಮ್ಮ ಶಾಪಲ್ಲಿತ್ತು, same print, same fabric, but ಅದು ಅನಾರ್ಕಲಿ. ಸೊ ಇದು ಕಾರ್ಡ್ ಸೆಟ್ ಅಂದರೆ ಆ ಒಂದು ನೀ ಲೆಂತ್ಗಿಂತ ಮೇಲೆ ಬರುತ್ತೆ. ಚೆನ್ನಾಗಿತ್ತೆ ಇದು, ವೇರ್ ಮಾಡಿ ನೋಡಿದೆ ನಾನು. ಈ ಥರ ಬರುತ್ತೆ. ಕಟ್ಟು ಎ ಲೈನಲ್ಲಿ ಬರುತ್ತೆ, ಸೈಡೆಲ್ಲ ಫ್ರೀ ಇರುತ್ತೆ. ವಿ ನೆಕ್ಕಿದೆ ಇದಕ್ಕೂ. ಸೊ ಇದಕ್ಕೆ ಸೇಮ್ ಪ್ರಿಂಟಲ್ಲಿ ಪ್ಯಾಂಟ್, ಇದು ಟ್ರಾಸರ್ ಅಂತಾರಲ್ಲ ಆ ಥರ ಪಾಕೆಟ್ ಇದೆ. ಸೊ ಇದೊಂದು ಬ್ಲ್ಯಾಕ್ ಕಲರ್ ಒಂದು, ಜೊತೆಗೆ ಇದೊಂದು ಸಿಂಪಲ್ ಫ್ರಾಕ್ ಇದೆ. ಬಟ್ ನಾನು ಬರೀ ಫ್ರಾಕ್ ವೇರ್ ಮಾಡಲ್ಲಲ್ಲ, ಇದನ್ನ ಪ್ಯಾಂಟ್ ಜೊತೆ ವೇರ್ ಮಾಡ್ತೀನಿ. ಕೂರಿಸ್ತೀನಿ ಕೂರಿಸ್ತೀನಿ. ಇದು ಫ್ರಮ್ the boss only. ಎಲ್ಲದರಿಂದ 2816 ಆಯಿತು. ನಮ್ಮ ಮನೆಯವರು ಏನು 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 ಅಂತ ಕೇಳ್ತಾಯಿದ್ರು. ನಾನು ಏನಿಲ್ಲ, ನಾನು ಬುಕ್ಕೇ ಮಾಡಿಲ್ಲ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ವಿಡಿಯೋ ಎಡಿಟ್ ಅವರೇ ಮಾಡೋದು, ಮಾಡೋವಾಗ ಪಕ್ಕ ಗೊತ್ತಾಗುತ್ತೆ ಗೈಸ್, ಅಷ್ಟೇ. ಸೊ ಅಷ್ಟೇ, ಇವಾಗೆಲ್ಲ ರೆಡಿ ಆಗಿಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ನಾನು ಶಾಪಿಗೆ ಬಂದು ಅಂದರೆ ಬೆಳಗ್ಗೆ ಹೊತ್ತು ಒಂದು ಅರೌಂಡ್ 1:12, 1 ಓ ಕ್ಲಾಕ್ವರೆಗೂ ಶಾಪಲ್ಲಿ ಫ್ರೀ ಇರುತ್ತೆ. ಅಂದರೆ ಅಷ್ಟಾಗಿ ಅಷ್ಟು ಹೆವಿ ಕಸ್ಟಮರ್ಸ್ ಆಗಲಿ ಕ್ರೌಡ್ ಆಗಲಿ ಇರಲ್ಲ. ಸೊ ಆ ಟೈಮಲ್ಲಿ ನಮ್ಮ ಟೈಲರ್ನ ಅಂಗಡಿಗೆ ನೋಡ್ಕೊಳ್ಳೋದಕ್ಕೆ ಬಿಟ್ಬಿಟ್ಟು ನಾನಿಲ್ಲಿ ಸ್ವಲ್ಪ ಕ್ಲೀನಪ್ ಮಾಡಿಸ್ಕೊಳ್ಳೋಣ ಅಂತ ಮಾಡಿಸ್ಕೊತಾ ಇದ್ದೀನಿ. ಸೊ ನಾನು ಯೂಶ್ವಲಿ ವೈನ್ ಕ್ಲೀನಪ್ ಮಾಡಿಸ್ಕೊತೀನಿ. ಅದು 3 ಸ್ಟೆಪ್ಸ್ ಕ್ಲೀನಪ್ ಅಷ್ಟೇ, ನಂಗೆ ಅದು ಕಂಫರ್ಟ್ ಅಂತ ಅನಿಸುತ್ತೆ. ಪ್ಯಾಕೆಲ್ಲ ಏನು ಹಾಕ್ಸಲ್ಲ ನಾನು, because ನನಗೆ ಟೈಮ್ ಕಡಿಮೆ ಇರುತ್ತೆ. ಜೊತೆಗೆ 3 ಸ್ಟೆಪ್ಸೇ ಕಂಫರ್ಟ್ ಅನಿಸುತ್ತೆ, ಅದಕ್ಕೇ. ಸೊ ನಮ್ಮ ಪಾರ್ಲರಲ್ಲಿ ಸಾಕಷ್ಟು ಆಫರ್ಸ್ಗಳನ್ನ ಕೊಟ್ಟಿದ್ದೀವಿ. 599, 699, 999, 1099 ಈ ಥರ ಎಲ್ಲ ಆಫರ್ಸ್ ಇದೆ. ಸೊ ನಿಮಗೇನಾದರೂ ಬೇಕು ಅಂದರೆ ವಾಟ್ಸಪ್ಪಲ್ಲಿ ಯಶ್ ಫ್ಯಾಷನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ಡೈರೆಕ್ಟ್ ಶಾಪ್ ವಿಸಿಟ್ ಮಾಡ್ಬೋದು. ಸೊ ನೆಕ್ಸ್ಟ್ ಡೇ ನಾವು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಅದ್ರ ಶಾಪಿಂಗ್ ಕೂಡ ಹೋಗಿದ್ವಿ. ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆ ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟು ಫೋನ್ ತರ್ಸ್ಕೊಳೋರೆ. ಎಷ್ಟನೇ ಫೋನ್ ಇದು?
ನಾನಿದೇ ಮೊದಲನೇ.
ನಾನು ಕೊಡ್ಸಿದ್ದೆ
ನೀನ್ ಕೊಡ್ಸೋದ್ ತೀರ್ಗೋಯ್ತು.
ನೋಡ್ದಾ? ನೋಡಿ ಯಾವುದಿದು ಫೋನು?
Vivo.
Vivo Y29 5G. ಶುಭಗೆ ಹೊಸ ಸೈಕಲ್ ಚೆನ್ನಾಯ್ತಾ ಪಾಪು? ಅದು ಮ್ಯೂಟ್ ಮಾಡಮ್ಮ ಒಂಚೂರು, ಮ್ಯೂಟ್. ಹಾಂ, ಓಡು, ಓಡ್ಸು ನೋಡೋಣ, ಓಡ್ಸು. ತಗೋಬಾ, ತಳ್ಕೊಬಾ ಬಾ. ಅದ್ಯಾರ
ಕಾಲ್ ಮೇಲೆ ಇಕ್ಕೋ, ಕಾಲಿಕ್ಕೋ.
ಪಕ್ಕದ ಮನೆ ಹುಡ್ಗ ತಗೊಂಡಿದ್ದ ಅಂತ ಇವನು.
ಕಾಲಿಕ್ಕೋ. ಹ್ಮ್, ಕಾಲಿಕ್ಕೋಬೇಕು ಒಂದು.
ಹಾಂ, ತಳ್ಕೊಂಡು ಹೋಗಂಗೆ. ಆಡಕ್ ಬರಲ್ಲ, ಮಾಡಕ್ ಬರಲ್ಲ ಇವ್.
ಅಲ್ಲಿ ಓಡಾಡ್ತಿದ್ದ ಕಣೆ. ಈ ಕಡೆ ಚಿನ್ನಿ, ಈ ಕಡೆ ನಿಂತ್ಕೊಳ್ಳ.
ಹಾಂ, ಹಂಗೆ ಹಂಗೆ ಹಂಗೆ.
ಚಡ್ಡಿ ಹಾಕೊಂಡು ಅಷ್ಟೊತ್ತು ನಮ್ಮ ಪಾಪು ಹಂಗೆ ಜಾಣ ಮಗ. ಸೂಪರ್. ವಾಪಸ್ ಕೊಟ್ಬಿಡ್ಲಾ? ವಾಪಸ್ ಕೊಟ್ಬಿಡ್ಲಾ ಅಂಗಡಿಯವ್ರಿಗೆ?
ಬೇಡ.
ಏ, ಕೊಟ್ಬಿಡ್ತೀವಿ ಅಷ್ಟೇ. ಇಲ್ಲಿ ನಿಂಗೆ ಬಾಟ್ಲು ತಗೊಬಂದಿದ್ದೀನಿ, ಬಾಟ್ಲು.
ನೀರು ಕುಡಿಯೋಕ್ಕೆ.
ವಾವ್ ಚಿಬ್ಬು, ವಾವ್. ಇಲ್ಲಿ.
ಆಟ ಸಾಮಾನುಗಳು ಒಂದು ಮಾಡ್ಕೊಳ್ಳಲ್ಲ, ಅಲ್ಲೇ ತೇಸಿತಾನೆ. ಯಾಕೆ ತರಕೋದೆ? ಅವ್ನ ಚೇತಿ ಮಗ ಒಂದೊಂದು ಎತ್ಕೊಂಡೋಯ್ತಾನೆ.
ಎತ್ತಿಸಿತ್ಯಪ್ಪ?
ಹ್ಞೂ, ಅಲ್ಲೆಲ್ಲ ಎಸ್ಬಿಡ್ತಾನೆ.
ಇಲ್ಲ ಇಲ್ಲ, ಎಸಲ್ಲ.
ಎಸಿಚಮ್ಮ.
ಏನೇನೈತಮ್ಮ ಅದ್ರಲ್ಲಿ? ಏನೇನೈತೆ ತೋಚು.
ಆ ಕಡೆಗೆ ಏನ ಮೊಸರು ಬೇಕಂತ.
ಇವ್ರು ತಗೊಬಂದ್ರು.
ಏನ್ ಮಾಡಿದ್ಯಮ್ಮ?
ಟೊಮೆಟೊ ಗೊಜ್ಜು.
ನಾನು ಒಂಚೂರು ಮಜ್ಜಿಗೆ ಮಾಡ್ಕೊ.
ಅನ್ನ ತಿನ್ನಲ್ವೇ?
ತಿಂತೀನಮ್ಮ ಮಜ್ಜಿಗೆ.
ಮಜ್ಜಿಗೆನಾ?
ಕುಡಿಯಕ್ಕೆ.
ಮೊಸರನ್ನ ಬೇಕಾದ್ರೆ ಮಾಡ್ಕೊಡ್ತೀನಿ. ಇಲ್ಲ.
ಎಣ್ಣೆ ತಗೊಬಂದೆ ಅಮ್ಮ.
ಹ್ಞೂ.
1 ಕೆಜಿ ಬಾಳೆಹಣ್ಣು, ಸೌತೆಕಾಯಿ ಅಷ್ಟು.
ಹ್ಞೂ. ನಿಂಬೆಹಣ್ಣು.
ಹ್ಞೂ, ನಿಂಬೆಹಣ್ಣು ಪಸ್ ತಗೊಂಡೆ.
ಕೊತ್ತಂಬರಿ. ಹ್ಞೂ, ಚೆನ್ನಾಗಿದೆ ಚಿಕ್ಕದಾಗಿ.
ಕಾಸಿಲ್ಲ, ಕಾಸು ಕೊಡಿ.
ಏ ಬಿತ್ರಿ, ಇದು ಎಲ್ಲ ತಂದವ್ರೆ.
ಕಾಸು ಇಕ್ಕೊಳ್ಳೋಕೆ ಪರ್ಸಲ್ಲಿ.
ಏ,
ಫಸ್ಟ್ ಫಸ್ಟ್ ಬೇರೆಯವ್ರ ತಾವು ಇಸ್ಕೋಬೇಕಂತೆ.
ಹೌದೇ?
ಹ್ಞೂ, ಕೊಡಿ, ಕೊಡಮ್ಮ.
ಏಯ್, ಪರ್ಸಿ ನಾಳೆ ಕಿತ್ಕೊಂಡು.
ಸೀರೆ ಸಾಕಾ ಅದೇ?
ದೇವ್ರು ಕೊಡಕ್ಕಲ್ಲ.
ಹ್ಞೂ.
ಇದು ಚಾರ್ಜರ್, ಇದು ಫಾಸ್ಟ್ ಚಾರ್ಜರ್ ಇದು.
ಹ್ಞೂ.
ಇದ್ರಲ್ಲೇ ಯಾಕೋ ಬೇರೆ ಚಾರ್ಜರ್ ಹಾಕಲ್ಲ.
ಹಾಕಲ್ಲ.
ಇವಾಗ ನೋಡ್ಕೊ ಅದನ್ನ. ಮಗಿನ್ಕಿನ್ನ ಹೆಚ್ಚಾಗಿ ಜೋಪಾನ ಮಗಿ ಮಕ್ಳಿಗೆ ಕೊಡ್ದೇದಂಗೆ ಇಕ್ಕೋತದ.
ಹ್ಮ್.
ಈಗ ಮಕ್ಳು ತಾವೆಲ್ಲ ಜಗಳಕ್ಕೆ ಬೀಳ್ತದ ಇವಾಗ.
ಓಹೋ, ಏನಿಲ್ಲ.
ಚುಬು, ಹೊಸ ಫೋನ್ ಅಜ್ಜಿದು.
ಏನಾರ ಹಾಳು ಮಾಡೋದು ನೀನೇ ತಕೊಡ್ಬೇಕು ತಿರ್ಗಾ.
ಹ್ಞೂ ಹ್ಞೂ ನಾನೇ ಕೊಡ್ಸಿ.
ಹ್ಞೂ, ನೀನೇ ಕೊಡ್ಸ್ಬೇಕು. ನಿನ್ ಮಕ್ಳಿಗಲ್ವೇ ನಾನು ಕೊಡೋದು?
ಏ, ಮಾಡ್ಕೊಳ್ಳಿ.
ಹ್ಮ್.
ನನ್ನ ಮಕ್ಳು ಕೊಡ್ತೀನಿ, ನಿಮ್ಮ ಮಕ್ಳು ಕೊಡಲ್ವೇ?
ಅವ್ರಿಗೆ ಕೊಡ್ತಾ ಇರೋದು.
ಮತ್ ನಾನೇ ಕೊಡಿಸ್ಬೇಕು.
ಮತ್ತೆ ನೀನೇ ಏನ?
ತೆಗೀರಿ ಬೀರುಲಿರೋದೆಲ್ಲ ಕಾಸು.
ಓ, ಬೀರಲ್ ಮಾಡ್ಕೊಂಡು.
ಹ್ಞೂ, ಇನ್ನೇನು ಲೋಲಾಕ್ ನೋಡಿ, ಬಿಚ್ಚಿ ಅದನ್ನು.
ಹ್ಮ್.
ಒಂದು ಮೊಬೈಲ್ ಬರ್ತದೆ, ಒಂದು ಮೊಬೈಲ್ ಬರ್ತದೆ ಕಣಮ್ಮ.
ನೀನೆಲ್ಲ ಬಿಚ್ಚು ಕತ್ತಲಿರೋದ. ಏನು ಕತ್ತಲಿರೋದು ಬಿಚ್ಚಿದ್ರೆ?
ಕಿವಿಲಿ ಲೋಲಾಕ್.
ಕಿವಿಲಿರೋದು ಇದು ಈಗ 40,000 ಆಯ್ತದೆ, 50,000.
ಬರ್ತದೆ, ಐಫೋನ್ ಬರ್ತದೆ.
ಹ್ಮ್.
ಅಮ್ಮಂಗೆ.
ಏಯ್.
ಬೇತದ ನೋಡು ಚುಬ್ಬು ಅಜ್ಜಿ.
ಅಜ್ಜಿ ಬೈಯಲ್ಲ.
ಹಂಗ್ ತಳ್ಕೊ ಹೋಯ್ತಾರೇನೋ ಸುಬ್ಬು. ಸೊ ಫೈನಲಿ ಸುಬ್ಬುಗೆ ಇದು ಒನ್ ವೀಕಿಂದ ಬೇಕು ಅಂತ ಹಠ ಮಾಡ್ತಾಯಿದ್ದ. ಸೊ ಅದನ್ನು ತಗೊಂಡು, ಮನೆಗೇನೆಲ್ಲ ಬೇಕು ಎಲ್ಲ ತಗೊಂಡು, ನಾಳೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಲ್ಲ, ಸೊ ಅದ್ರ ಪ್ರಿಪ್ರೇಷನ್ಸು, ದೇವ್ರಿಗೆ ಸೀರೆ ಉಡ್ಸ್ಬೇಕಂತ ಹರಕೆ ಮಾಡ್ಕೊಂಡಿದ್ವಲ್ಲ, ಅದನ್ನೆಲ್ಲ ನಾವು ರೆಡಿ ಮಾಡಿಕೊಂಡು ಇವಾಗ ನೆಕ್ಸ್ಟ್ ಡೇಗೆ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching, guys. ನಮಸ್ಕಾರ.